ಇನ್ನು ಕುತೂಹಲ ತಡೆಯಲಾರನು ಎಂಬಂತೆ ಅಲ್ಲೇ ಶಿಶಿರನ ಕೋಣೆಯ ಮೂಲೆಯೊಂದರಲ್ಲಿ ಕುಸಿದವಳಂತೆ ಕುಳಿತು ಓದತೊಡಗಿದಳು ಶ್ರಾವಣಿ. ಎರಡನೇ ಪುಟ ಓದಿ ಮುಗಿಸೋ ಹೊತ್ತಿಗೆ ಶ್ರಾವಣಿಯ ಕಣ್ಣಲ್ಲಿ ಚಕ್ರತೀರ್ಥ. ಭಗವಂತ ಎಂಬ ಉದ್ಗಾರವೊಂದು ಅವಳಿಗೆ ಗೊತ್ತಿಲ್ಲದಂತೆ ಹೊರಬಿದ್ದಿತ್ತು. ಒಂದು ಶಿಸ್ತು ಆ ಡೈರಿಗೆ ಇರಲಿಲ್ಲ. ಅವನು ಪುಟದ ಹಣೆಗೆ ಡೇಟಿಟ್ಟು ಏನನ್ನೂ ಬರೆದಿರಲಿಲ್ಲ. ಸುಮ್ಮನೆ ತನಗೆ ಅನಿಸಿದುದನ್ನ ಬರೆಯುತ್ತಾ ಹೋಗಿದ್ದ. ಪ್ರತಿ ಪುಟದಲ್ಲೂ ತನ್ನ ಒಳಬದುಕನ್ನ ಅನಾವರಣಗೊಳಿಸಿಕೊಳ್ಳುತ್ತಾ ಹೋಗಿದ್ದ. ಅದನ್ನು ಮತ್ಯಾರೋ ಓದುತ್ತಾರೆ, ಓದಿದವರಿಗೆ ತನ್ನ ಬಗ್ಗೆ ಇಂಥದ್ದೇ ಅಭಿಪ್ರಾಯ ಮೂಡುತ್ತದೆ, ಅದು ಮೂಡಿದ ಮೇಲೆ ಅವರೊಂದಿಗಿನ ತನ್ನ ಸಂಬಂಧದ ಸ್ವರೂಪ ಬದಲಾಗುತ್ತದೆ. ಊಹು, ಅದೇನನ್ನು ಶಿಶಿರ ಯೋಚನೆ ಮಾಡದಂತೆ ಕಾಣಲಿಲ್ಲ. ದೊಡ್ಡದೊಂದು ಏಕಾಂಗಿ ಬಂಡೆಯ ಮೇಲೆ ಬಯಲ ಮಧ್ಯದಲ್ಲಿ ಒಬ್ಬನೇ ಕುಳಿತು ಮನುಷ್ಯ ತನಗೆ ತಾನು ಆಡಿಕೊಂಡ ಮಾತುಗಳವು. ಅದರಲ್ಲಿ ಅಮ್ಮನ ಚಿತ್ರವಿತ್ತು, ಆಕೆಯ ಕಣ್ಣೀರಿದ್ದವು. ಶಿಶಿರ್ ಆಕೆಯ ಭಯಂಕರ ವ್ರಣಗಳನ್ನು ನೋಡಿದ್ದ. ಅವುಗಳ ನೋವಿಗೆ ಆಕೆ ಮಾಡುತ್ತಿದ್ದ ಚೀತ್ಕಾರಗಳನ್ನೆಲ್ಲ ಹಿಡಿದಿಟ್ಟು ಬರೆದಿದ್ದ. ಅವನಿಗೆ ಭಯಾನಕ ಬ್ರಾಥಲ್ಗಳ ಒಳಬದುಕಿನ ಸಂಪೂರ್ಣ ಪರಿಚಯವಿತ್ತು. ಅದೆಲ್ಲ ಯಾವತ್ತೋ ಬರೆದಿಟ್ಟ ಬರವಣಿಗೆ. ಆ ವಯಸ್ಸಿನಲ್ಲಿ ತಾನಿನ್ನೂ ತನ್ನದೇ ದೇಹವನ್ನು ಸರಿಯಾಗಿ ನೋಡಿಕೊಂಡಿರಲಿಲ್ಲ. ಆದರೆ ಶಿಶಿರ್ ಪ್ರತಿನಿತ್ಯ ನಗ್ನ ದೇಹಗಳನ್ನು ನೋಡಬಾರದ ಸ್ಥಿತಿಯಲ್ಲಿ ನೋಡಿದ್ದ. ಆ ಪೈಕಿ ಅಮ್ಮನದ್ದು ಒಂದು ದೇಹ. ಇವತ್ತು ದೊಡ್ಡ ಗಿರಾಕಿಯೊಬ್ಬ ಅಮ್ಮನನ್ನ ಮೂಲೆಯ ರೂಮ್ನಲ್ಲಿ ಹಾಕ್ಕೊಂಡು ಹೊಡೆದ. ಅಮ್ಮ ಕಿಟಾರನೆ ಕಿರಿಚಿದಳು. ಮನೆಯವರೆಲ್ಲ ಬಂದರು, ಆದರೆ ಯಾರೂ ಬಿಡಿಸ್ಲಿಲ್ಲ. ಆತನು ಅಮ್ಮನನ್ನ ತುಂಬ ಹೊತ್ತು ಹೊಡೆದನು. ಆನಂತರ ಅಮ್ಮ ಹಿತ್ತಲಿನ ಬಚ್ಚಲಿಗೆ ಹೋಗಿ ಗಾಯಕ್ಕೆ ಪುಡಿ ಹಚ್ಚಿಕೊಂಡು ಅಳುತ್ತಿದ್ದಳು. ಯಾರೂ ಸಮಾಧಾನ ಮಾಡಲಿಲ್ಲ. ಅಲ್ಲಿಗೆ ಫಾದರ್ ಬಂದ. ಅಮ್ಮನಿಗೆ ಏನೋ ಹೇಳಿದ. ಅಮ್ಮ ಆತನ ಮುಂದೆ ಥೂಕ್ಕನೆ ಉಗುಳಿದಳು. ಎದ್ದು ಹೋಗಿ ಗ್ಲಾಸ್ನಲ್ಲಿ ಆ ಗಿರಾಕಿ ಬಿಟ್ಟು ಹೋಗಿದ್ದುದನ್ನ ಕುಡಿದಳು. ಅಳುವುದನ್ನ ನಿಲ್ಲಿಸಿದಳು. ಫಾದರ್ನನ್ನ ಬೈದಳು. ಮನೆಯವರೆಲ್ಲ ಬೈದರು. ನಾನು ಒಳಗೆ ಬೈದುಕೊಂಡೆ. ಫಾದರ್ ಸೂಳೆ ಮಗನೇ ಎಂದು ಬರೆದಿದ್ದ. ಅಮ್ಮನ ರೂಮಿನಲ್ಲಿ ವಾಸನೆ. ಅವಳೀಗ ಕೆಲಸಕ್ಕೆ ಹೋಗುತ್ತಿಲ್ಲ. ದೊಡ್ಡ ಗಿರಾಕಿಯೂ ಬರುತ್ತಿಲ್ಲ. ಬಂದರೆ ಹೊಡೆಯುತ್ತಾನೆ, ಹೊಡೆದು ಹಣ ಕೊಡುತ್ತಾನೆ. ಡಾಕ್ಟರ್ ಬರ್ತಾನೆ, ಔಷಧಿ ಕೊಡ್ತಾನೆ, ವಾಸನೆ ಕಡಿಮೆಯಾಗುತ್ತದೆ. ಅಮ್ಮ ಕೆಲಸಕ್ಕೆ ಹೋಗ್ತಾಳೆ. ನಾನು ಈಗ ಚರ್ಚಿಗೆ ಹೋಗುತ್ತೇನೆ. ಫಾದರ್ ಒಳ್ಳೆಯವನು ಎಂದು ಇನ್ನೊಂದು ಕಡೆ ಬರೆದಿದ್ದ. ಹೆರಳು ಹಾಕಬೇಕು, ಹೂವು ಬೇಡ, ಚಿಕ್ಕ ಕುಂಕುಮ. ಅಮ್ಮನಿಗೆ ಗಂಡ ಇರಬೇಕು. ಆತನೇ ಬಂದು ಶಾಲೆಗೆ ಸೇರಿಸಬೇಕು. ಫಾದರ್ ಸೇರಿಸ್ತಾರೆ, ತುಂಬ ಪ್ರೀತಿಸ್ತಾರೆ. ಆದರೆ ಅವರು ಅಪ್ಪ ಅಲ್ಲ, ಅವರು ಫಾದರ್. ಅಮ್ಮನಿಗೆ ಮಾರ್ಕ್ ತೋರಿಸ್ಲಿಲ್ಲ, ಏಕೆಂದರೆ ತುಂಬ ಕುಡಿದಿದ್ದಳು. ದೊಡ್ಡ ಗಿರಾಕಿ ಹೊಡೆಯುತ್ತಿದ್ದರೆ ಅಮ್ಮ ನಗುತ್ತಿದ್ದಳು. ಬಿಚ್.
ಅಂತ ಬರೆದು ಸುಮ್ಮನಾಗಿದ್ದ. 365 ಪುಟ್ಟ ಪುಟ್ಟ ಹಾಳೆಗಳಿದ್ದ ಆ ಡೈರಿಯ ಅನೇಕ ಪುಟಗಳು ಖಾಲಿ ಇದ್ದವು. ಕೆಲವೆಡೆ ಶಿಶಿರ ತನ್ನ ಮಾರ್ಕ್ಗಳನ್ನ ಬರೆದಿಟ್ಟಿದ್ದ. ಜನ್ಮವಿಡೀ ಪುಸ್ತಕ ಬಿಡದೆ ಓದಿದರೂ ತಾನು ಅಷ್ಟೊಂದು ಮಾರ್ಕ್ ತಂದುಕೊಳ್ಳಲಾರೆ ಅನ್ನಿಸಿತು ಶ್ರಾವಣಿಗೆ. ಮತ್ತೆ ಕೆಲವೆಡೆ ಅವನು ಚಿನ್ನದ ಬೆಲೆ, ಒಡವೆಗಳ ವಿವರ ಮುಂತಾದವುಗಳನ್ನ ಬಳಸಿದ್ದ. ಮೋಟಾರ್ ಸೈಕಲ್ಲಿನಿಂದ ಬಿದ್ದ ದಿನಾಂಕವನ್ನ ಬರೆದಿದ್ದ. ಅದನ್ನು ಓದುತ್ತಿದ್ದಂತೆಯೇ ಅರೆ ಕ್ಷಣ ಓದುವುದನ್ನ ನಿಲ್ಲಿಸಿ ತನ್ನ ನೆನಪಿನಲ್ಲಿದ್ದ ಇನ್ಯಾವುದೋ ದಿನಾಂಕಕ್ಕೆ ಟ್ಯಾಲಿ ಮಾಡಿಕೊಂಡಳು ಶ್ರಾವಣಿ. ಹಾಗಂತ ತುಂಬಾ ಪ್ರಮುಖ ಘಟನೆಗಳನ್ನೇನೂ ಅವನು ದಾಖಲೆ ಮಾಡಿರಲಿಲ್ಲ. ತನ್ನನ್ನು ಭೇಟಿಯಾದ ಬಗ್ಗೆ ಎಲ್ಲಾದರೂ ಬರೆದಿದ್ದಾನಾ ಎಂದು ಇಡೀ ಡೈರಿ ತಿರುವಿ ಹಾಕಿದಳು. ಆದರೆ ತನ್ನನ್ನು ಭೇಟಿಯಾದ ದಿನ, ಅವತ್ತಿನ ದಿನಾಂಕವಿದ್ದ ಹಾಳೆಯಲ್ಲಿ ಅವನು ನೋಬಡಿ ಸನ್ ಕಾದಂಬರಿಯ ಬಗ್ಗೆ ಬರೆದಿದ್ದ. ಮತ್ತೆ ಕೆಲವೆಡೆ ಸುಮ್ಮನಾದರೂ ಯಾಕೆ ಬದುಕಿರಬೇಕು ಎಂಬ ಚೀತ್ಕಾರದಂತಹ ಸಾಲುಗಳನ್ನು ಬರೆದು ಸುಮ್ಮನಾಗಿದ್ದ. ಒಂದ್ಯಾವುದೋ ಪುಟಕ್ಕೆ ಕಲಾವಿದ ವ್ಯಾನ್ ಗೋ ಎಂಬುವವನ ಚಿತ್ರ ಕತ್ತರಿಸಿ ಅಂಟಿಸಿದ್ದ. ಮತ್ತೊಂದು ಪುಟದಲ್ಲಿ ರವೀಂದ್ರನಾಥ ಟ್ಯಾಗೋರರ ಎರಡು ಪದ್ಯಗಳಿದ್ದವು. ಚಿಕ್ಕದಾಗಿ ಒಂದು ಸಿತಾರ್ನ ಚಿತ್ರ ಬಿಡಿಸಿದ್ದ. ಸಂಗೀತದ ನೊಟೇಷನ್ಸ್ ಬರೆದಿಟ್ಟಿದ್ದ. ಶಿಶಿರನಿಗೆ ಸಿತಾರ್ ನುಡಿಸಲು ಬರುತ್ತದಾ? ಅವನು ಅಲ್ಲಲ್ಲಿ ಸಸ್ಯಗಳ ಬಗ್ಗೆ ಬರೆದಿದ್ದ. ಕಾಡುಗಳ ವಿವರಗಳನ್ನು ದಾಖಲಿಸಿದ್ದ. ಜಲಪಾತಗಳ ಬಗ್ಗೆ ಅವನಿಗೊಂದು ವಿಲಕ್ಷಣ ಆಕರ್ಷಣೆ ಇತ್ತು. ಈ ಬದುಕು ಪೂರ್ತಿಯಾಗಿ ಕೊಳೆತು ಹೋದ ದಿನ ಇಲ್ಲಿಂದ ಹೊರಟು ಬಿಡಬೇಕು. ಇಲ್ಲಿ ಸತ್ತು ಮತ್ತೆಲ್ಲೋ ಮೊಳಕೆ ಒಡೆಯಬೇಕು. ಯಾರಿಗೋಸ್ಕರವೋ ಬದುಕಬೇಕು. ನೋಡು, ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ. ನೀನಿಲ್ಲದೆಯೂ, ನೀನು ಸಿಕ್ಕದೆಯೂ, ಸಿಕ್ಕಿ ತಪ್ಪಿಸಿಕೊಂಡಾಗಿಯೂ ನಿನ್ನನ್ನು ಮೊದಲಿನಂತೆಯೇ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿಕೊಳ್ಳುವಷ್ಟು ತೀವ್ರವಾಗಿ ಅವಳ ಪ್ರೀತಿಯಲ್ಲಿ ಬದುಕಿಬಿಡಬೇಕು. ಎಲ್ಲ ಪರೀಕ್ಷೆಗಳಲ್ಲೂ ಗೆದ್ದವನು ನಾನು. ನಿನ್ನದೊಂದು ಪರೀಕ್ಷೆ ಗೆಲ್ಲುವುದು ಕಷ್ಟವಾ? ಒಂದೇ ಒಂದು ಸಲ ನೀನು ಗೆದ್ದೆ ಅಂತ ಹೇಳ್ಬಿಡು, ಆಮೇಲೆ ಸತ್ತು ಹೋಗ್ತೇನೆ. ಬದುಕಿನಂತಹ ಹುಡುಗಿಯೇ ಅಂತ ಬರೆದಿದ್ದನ್ನ ಪದೇ ಪದೇ ಓದಿಕೊಂಡಳು. ಅದು ಆ ಡೈರಿಯ ಕೊನೆಯ ಪುಟವಾಗಿತ್ತು. ಆ ಹುಡುಗಿ ನಾನಾ? ಕೇಳಿಕೊಂಡಳು ಶ್ರಾವಣಿ. ಆದರೆ ಶಿಶಿರ ಯಾವ ಪುಟದಲ್ಲೂ ತನ್ನ ಹೆಸರು ಬರೆದಿರಲಿಲ್ಲ. ಅದು ನಾನೇ ಆಗಿದ್ದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಅನಿಸಿ ಡೈರಿ ಮಡಚಿ ಅವಳು ಮೇಲೇಳೋದಕ್ಕೂ ಬಾಗಿಲು ನೂಕಿಕೊಂಡು ಹಿತ್ತಿಲ ಕಡೆಯಿಂದ ಪ್ರಶಾಂತಿನಿ ಮನೆಯೊಳಕ್ಕೆ ಬರೋದಕ್ಕೂ ಸರಿ ಹೋಯಿತು. ಅನಿರೀಕ್ಷಿತವಾಗಿ ಮನೆಯಲ್ಲಿ ಶ್ರಾವಣಿಯನ್ನ ನೋಡಿ ಆಶ್ಚರ್ಯಗೊಂಡದ್ದು ಪ್ರಶಾಂತಿನಿಯೇ ಆದರೂ ಪ್ರಶಾಂತಿನಿಯನ್ನ ನೋಡಿದ ಶ್ರಾವಣಿಯ ಕಣ್ಣು ಇನ್ನಿಲ್ಲದಂತೆ ಮಿನುಗಿ ಹೋದವು. ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದ್ದಳು. ಹಣೆಯಲ್ಲಿ ಚಿಕ್ಕ ಬೊಟ್ಟು, ತಿಳಿ ಹಳದಿ ಸೀರೆಯೊಂದನ್ನ ಶ್ರದ್ಧೆಯಿಂದ ಉಟ್ಟುಕೊಂಡಿದ್ದಳು. 10 ದಿನಗಳ ಹಿಂದೆ ನೋಡಿದ್ದಕ್ಕೂ ಈಗಿನ ಪ್ರಶಾಂತಿನಿಗೂ ತುಂಬ ವ್ಯತ್ಯಾಸವಿತ್ತು. ಕುಡಿದು ಊದಿಕೊಂಡಿರುತ್ತಿದ್ದ ಮುಖ ಈಗ ಊತವೆಲ್ಲ ಇಳಿದು ಹೋಗಿ ಚಿಕ್ಕದೊಂದು ಚೆಲುವಿನ ತೆರೆ ಹಿಂತಿರುಗಿದಂತೆ ಕಾಣ್ತಾ ಇತ್ತು. ಹಲ್ಲು ಫಳಫಳ, ದೊಡ್ಡ ಜಡೆಯಲ್ಲಿ ಶಿಸ್ತು, ಮುಖ್ಯವಾಗಿ ಪ್ರಶಾಂತಿನಿ ಆರೋಗ್ಯವಾಗಿ ಕಾಣಿಸುತ್ತಿದ್ದಳು.
ಯಾವಾಗ ಬಂದೆ ಶ್ರಾವಣಿ? ನನ್ನನ್ನು ಮರ್ತೇ ಬಿಟ್ಟಿಯೇನೋ ಅಂದ್ಕೊಳ್ತಾ ಇದ್ದೆ. ಇಲ್ಲೇ ಕೂತ್ಕೋಬಾ, ಬೆಳಗ್ಗೆ ಹಾಕಿಟ್ಟಿರೋ ಡಿಕಾಕ್ಷನ್ ಇದೆ, ನಿಂಗೊಂದು ಕಾಫಿ ಮಾಡ್ಕೊಡ್ತೀನಿ. ಇವತ್ತು ಇಲ್ಲೇ ಊಟ, ನಾನೇ ಅಡುಗೆ ಮಾಡಿ ಹಾಕ್ತೀನಿ. ನಿಂಗೇನಿಷ್ಟ ಹೇಳು ಅಂದಳು ಪ್ರಶಾಂತಿನಿ. ಮಾಮ್, ನನಗೆ ನೀವಿಷ್ಟ ಅಂದವಳೆ ಅದೊಂದು ಅಕ್ಕರೆಯಿಂದ ಎದ್ದು ಬಂದು ಪ್ರಶಾಂತಿನಿಯನ್ನ ತಬ್ಬಿಕೊಂಡಳು ಶ್ರಾವಣಿ. ಪ್ರಶಾಂತಿನಿ ತಂದಿದ್ದ ತರಕಾರಿ ತೊಳೆದು ಬೀನ್ಸ್ ಬಿಡಿಸಿ ಬದನೆ ಹೆಚ್ಚುತ್ತಾ ಅವಳು ಕೂಡೋ ಹೊತ್ತಿಗೆ 2 ಪೋರ್ಸಿಲಿನ್ ಕಪ್ಪುಗಳಲ್ಲಿ ಹಬೆ ಹಬೆ ಕಾಫಿ ಮಾಡಿಕೊಂಡು ತಂದಳು ಪ್ರಶಾಂತಿನಿ. ಮೊದಲ ಗುಕ್ಕು ಕುಡಿದದ್ದೇ ತಡ. ದೇವತೆಗಳು ಮಾತ್ರ ಕುಡಿಬಹುದು, ಅಷ್ಟು ಚೆನ್ನಾಗಿದೆ ಕಾಫಿ ಎಂಬ ಮಾತು ಶ್ರಾವಣಿಗೆ ಅರಿವಿಲ್ಲದೆ ಅವಳ ಬಾಯಿಂದ ಹೊರಬಿತ್ತು. ಕೊಂಚ ಬೆಚ್ಚಿದಳಾದರೂ ಮಾತು ಮುಗಿದ ಮರುಕ್ಷಣ ಅದರ ಪ್ರಭಾವ ಪ್ರಶಾಂತಿನಿಯ ಮೇಲೇನಾದರೂ ಆಯಿತೇ ಎಂಬಂತೆ ಅವಳ ಮುಖದ ಕವಳಿಕೆಗಳನ್ನೇ ಗಮನಿಸಿದಳು. ಓಹೋ, ಅಲ್ಲಿ ಪ್ರತಿಕ್ರಿಯೆ ಇರಲಿಲ್ಲ. ಕಳೆದ 10 ದಿನಗಳಿಂದ ಅವಳು ರಾತ್ರಿಗಳಲ್ಲಿ ಮನೆಯಿಂದ ಹೊರಬೀಳುತ್ತಿಲ್ಲ. ಢಾಳ ಹಸಿರಿನ ಮುಂಬಾಗಿಲಿಗೆ ಶಾಶ್ವತವಾಗಿ ಬೀಗ ಹಾಕಲಾಗಿದೆ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಮನೆಗೆಲಸ ಮುಗಿಸಿ ಅವಳೀಗ ಮುಸಲ್ಮಾನ ಶ್ರೀಮಂತರೊಬ್ಬರ ಮನೆಗೆ ಕೆಲಸಕ್ಕೆ ಹೋಗ್ತಾಳೆ. ಬಿಡುವಿನಲ್ಲಿ ಆತನ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾಳೆ. ಈಗ ಮೊದಲಿನಂತೆ ಕುಡಿಯೋದಿಲ್ಲ. ಡಾಕ್ಟರ್ ಬರೆದುಕೊಟ್ಟ ಅಷ್ಟು ಔಷಧಿ ತೆಗೆದುಕೊಂಡಿದ್ದಾಳೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಶಾಂತಿನಿ ಈಗ ಹಾಡತೊಡಗಿದ್ದಾಳೆ. ಶ್ರಾವಣಿಯ ಕಣ್ಣಲ್ಲಿ ನೀರು ಕದಲಿದ್ದವು. ಸ್ವಲ್ಪ ಹೊತ್ತು ಸುಮ್ಮನೆ ಪ್ರಶಾಂತಿನಿಯ ಕೈ ಹಿಡಿದುಕೊಂಡು ಕುಳಿತಿದ್ದಳು. ನಿಮ್ಮನ್ನ ಈ ಸ್ಥಿತಿಯಲ್ಲಿ ನೋಡಿದ್ರೆ ಶಿಶಿರ್ ಅದೆಷ್ಟು ಸಂತೋಷ ಪಡ್ತಾನೋ ಅಲ್ವಾ ಮಾಮ್ ಅಂತ ಕೇಳಬೇಕಂತ ಬಾಯಿ ತೆರೆದಳು. ಅಷ್ಟರಲ್ಲಿ ಶಿಶಿರ ಒರಿಸ್ಸಾಕ್ ಬಾ ಅಂತ ಟಿಕೆಟ್ ಕಳಿಸಿದ್ದಾನಮ್ಮ ಅಂದುಬಿಟ್ಟಳು ಪ್ರಶಾಂತಿನಿ. ನೀವು ಹೋಗ್ತೀರಾ ಮಾಮ್? ಒಬ್ನೇ ಏನು ಒದ್ದಾಡ್ತಾ ಇದ್ದಾನೋ ಅಂತ ಪ್ರಶಾಂತಿನಿ ಅನ್ನುತ್ತಿದ್ದಂತೆಯೇ ಶ್ರಾವಣಿಯ ಕಣ್ಣು ಮಂಕಾದವು. ಹಿಂತಿರುಗುವ ಹಾದಿಯಲ್ಲಿ ಅವಳು ಫಾದರ್ ದೈವ ಸಹಾಯಂನನ್ನ ಚರ್ಚಿನಲ್ಲಿ ಭೇಟಿಯಾದಳು. ಅವತ್ತೇ ರಾತ್ರಿ ಶರ್ಮಿಳಾಗೆ ಫೋನ್ ಮಾಡಿ ಭುವನೇಶ್ವರಕ್ಕೆ 2 ಏರ್ ಟಿಕೆಟ್ ಬುಕ್ ಮಾಡುವಂತೆ ವಿನಂತಿಸಿಕೊಂಡಳು. ಅವಳು ಮಾತಾಡಿದದ್ದನ್ನ ಬಾಗಿಲ ಮರೆಯಲ್ಲಿ ನಿಂತು ಕೇಳಿಸಿಕೊಂಡ ಆಕೃತಿಯ ಹೆಸರು ಗಿರಿ ಅಂಕಲ್. ಸನ್ನಿವೇಶ ಬದಲಾಗ್ತಾ ಇದೆ. ವಳ್ಳಿಯ ಕಣ್ಣಲ್ಲಿ ಗಾಬರಿ ಬೆರೆತ ಆಶ್ಚರ್ಯವಿತ್ತು. ಅವತ್ತಿನ ತನಕ ಚಿಕ್ಕ ಪುಟ್ಟ ಸುಳ್ಳು ಎಲ್ಲ ಹುಡುಗಿಯರು ತಮ್ಮ ತಮ್ಮ ಮನೆಗಳಲ್ಲಿ ಹೇಳಿದಂತೆಯೇ ಹೇಳಿದ್ದಳಾದರೂ ತೀರಾ ಈ ಮಟ್ಟದ ಸುಳ್ಳು ಹೇಳಿರಲಿಲ್ಲ. ಅಸಲಿಗೆ ಸಂಬಾಲ್ಪುರ್ ಎಲ್ಲಿದೆ ಎಂಬುದೇ ಅವಳಿಗೆ ಸರಿಯಾಗಿ ಗೊತ್ತಿರಲಿಲ್ಲ. ಮಹಾನದಿ ಕೋಲ್ಫೀಲ್ಡ್ಸ್ನ ಗಣಿ ಕಾರ್ಮಿಕರ ಬಗ್ಗೆ ಈಗಿನ್ನೂ ಮೊದಲ BA ಓದುತ್ತಿರುವ ಹುಡುಗಿಯರು ವಿವರ ಸಂಗ್ರಹಿಸಿ ಕಾಲೇಜಿನಲ್ಲಿ ಸೆಮಿನಾರ್ಗೆ ಪೇಪರ್ ಪ್ರೆಸೆಂಟ್ ಮಾಡ್ತಾರಾ?
ಹಾಗಂತ ಹೇಳಿದ್ರೆ ಮನೆಗಳಲ್ಲಿ ನಂಬುತ್ತಾರಾ? ಇಷ್ಟಕ್ಕೂ ಶ್ರಾವಣಿ ಒರಿಸ್ಸಾಕ್ಕೆ ಯಾಕೆ ಹೋಗ್ತಾ ಇದ್ದಾಳೆ? ಇತ್ತೀಚೆಗೆ ಅವಳೇಕೆ ವಿನಾಕಾರಣ ಕಾಲೇಜು ತಪ್ಪಿಸುತ್ತಿದ್ದಾಳೆ? ಇಂತಹ ದುಬಾರಿ ಸುಳ್ಳು ತನ್ನಿಂದ ಯಾಕೆ ಹೇಳಿಸುತ್ತಿದ್ದಾಳೆ? ನಾಳೆ ಇದೆಲ್ಲ ಗೊತ್ತಾದರೆ ಮನೆಯಲ್ಲಿ ಸುಮ್ಮನಿರ್ತಾರ? ಅಂತಹ ಹತ್ತಾರು ಪ್ರಶ್ನೆಗಳನ್ನು ಇಟ್ಟುಕೊಂಡೇ ಶ್ರಾವಣಿಯ ಮನೆಯೊಳಕ್ಕೆ ಕಾಲಿಟ್ಟಿದ್ದಳು ವಳ್ಳಿ. ಅವಳಿಗಾಗಲೇ 2 ಏರ್ ಟಿಕೆಟ್ ತೋರಿಸಿದ್ದಳು ಶ್ರಾವಣಿ. ಮೊಟ್ಟ ಮೊದಲ ಬಾರಿಗೆ ವಿಮಾನ ಹತ್ತುತ್ತಿದ್ದೇನೆಂಬ ಸಂಭ್ರಮವಿತ್ತಾದರೂ ಹೇಳದಿರುವ ಸುಳ್ಳುಗಳನ್ನು ದಕ್ಕಿಸಿಕೊಳ್ಳಬಲ್ಲೆನಾ ಎಂಬ ಅನುಮಾನವಿತ್ತು. ಇನ್ನು 18 ಮುಗಿಯದ ಇಬ್ಬರೇ ಹುಡುಗಿಯರನ್ನ ಅಷ್ಟು ದೂರದ ಅಪರಿಚಿತ ಜಾಗೆಗಳಿಗೆ ಕಳಿಸಲು ಮನೆಯವರು ಒಪ್ತಾರಾ? ಅದು ಯಾಕಷ್ಟು ರಗಳೆ? ಶ್ರಾವಣಿಯೊಬ್ಳೇ ಏನು ಹೋಗ್ತಿಲ್ವಲ್ಲ, ಜೊತೆಯಲ್ಲಿ ವಳ್ಳಿನೂ ಹೋಗ್ತಾ ಇದ್ದಾಳೆ. ಬೆಳಗ್ಗೆ ವಿಮಾನದಲ್ಲಿ ಕೂತ್ರೆ ಸಂಜೆ ಹೊತ್ತಿಗೆ ತಲುಪ್ತಾರೆ. ಅಲ್ಲಿ ಎರಡೇ ಎರಡು ದಿನದ ಕೆಲಸ. ಮೂರನೇ ದಿನ ಸಾಯಂಕಾಲದ ಹೊತ್ತಿಗೆ ವಾಪಸ್ ಬಂದಿರ್ತಾರೆ. ಹುಡುಗಿರು ಸ್ವತಂತ್ರವಾಗಿ ಓಡಾಡ್ಕೊಂಡು ಬರಲಿ, ಅಡ್ಡಿ ಮಾಡೋದು ಬೇಡ. ಶ್ರಾವಣಿಯ ತಾಯಿ ದೊಡ್ಡ ದನಿಯಲ್ಲಿ ತಕರಾರು ತೆಗೆಯೋ ಮೊದಲೇ ಗಿರಿ ಅಂಕಲ್ ಹುಡುಗಿಯರಿಬ್ಬರ ಪರವಾದ ವಾದ ಮಂಡಿಸಿಬಿಟ್ಟಿದ್ದ. ಅದಕ್ಕೂ ಮುಂಚೆ ಆತ ಶ್ರಾವಣಿಯ ತಂದೆಯೊಂದಿಗೆ ಫೋನ್ನಲ್ಲಿ ಮಾತನಾಡಿದ್ದ. ಅಂದುಕೊಂಡದ್ದಕ್ಕಿಂತ ಸುಲಭವಾಗಿ ಶ್ರಾವಣಿಯ ಮನೆಯಲ್ಲಿ ಸಮಸ್ಯೆ ಬಗೆಹರಿದಿತ್ತು. ನಾಳೆ ಬೆಳಗಾಗೆದ್ದರೆ ಫ್ಲೈಟು. ಟಿಕೆಟ್ಗಳಲ್ಲಿ ತನ್ನ ಹೆಸರು ನಮೂದಾಗಿದೆ. ನಿಮ್ಮನ್ನು ಬಿಡೋಕೆ ಏರ್ಪೋರ್ಟಿಗೂ ನಾವು ಬರೋದಿಲ್ಲ, ಇಬ್ಬರೇ ಇಂಡಿಪೆಂಡೆಂಟಾಗಿ ಹೋಗ್ಬಿಟ್ಟು ಬನ್ನಿ, ಅದೆಲ್ಲ ಅನುಭವ ಆದ್ರೇನೆ ಚೆಂದ ಅಂತಲೂ ಗಿರಿ ಅಂಕಲ್ ಹೇಳ್ಬಿಟ್ಟಿದ್ದ. ಶ್ರಾವಣಿ ಆಗ್ಲೇ ತನ್ನ ಬಟ್ಟೆ ಜೋಡಿಸಿಕೊಂಡಿದ್ದಳು. ಅವಳ ವರ್ತನೆಯಲ್ಲೊಂದು ಊಹಿಸಲಾಗದಂತಹ ವ್ಯತ್ಯಾಸವಿತ್ತು. ಮನೆಯಲ್ಲಿ ಅಮ್ಮನನ್ನ ಒಪ್ಪಿಸಿದ ಮರುಕ್ಷಣ ಅವಳು ವಳ್ಳಿನ ಡ್ರಾಪ್ ಮಾಡ್ಬರ್ತೀನಿ ಅಂತ ಹೇಳಿ ಹೊರಬಿದ್ದಿದ್ದಳು. ಅವಳ ವೇಗ ನೋಡಿದ್ರೆ ವಿಮಾನಕ್ಕಿನ್ನು ಮೂರೇ ಗೇಣು. ಆದರೆ ಶ್ರಾವಣಿಯ ಮನೆಯಲ್ಲಿ ಒಪ್ಪಿದಷ್ಟು ಸಲೀಸಾಗಿ ತನ್ನ ಮನೆಯಲ್ಲಿ ಒಪ್ಪುತ್ತಾರಾ? ವಳ್ಳಿ ತಡವರಿಸಿದಳು. ನಿಮ್ಮ ಮನೆಯಲ್ಲಿ ಒಪ್ಪಲು ಬೇಕಾಗಿಲ್ಲ, ನೀನು ನನ್ನ ಜೊತೆಗೆ ಒರಿಸ್ಸಾಕ್ ಬರ್ತಾನೂ ಇಲ್ಲ. Thanks for the help that you did. Ticket ಮೇಲೆ ನಿನ್ನ ಹೆಸರಿರೋದು ನಿಜ, ಆದರೆ ವಯಸ್ಸು 45 ಅಂತ ಬರೆದಿದೆ. ಅದನ್ನ ನೀನು ಗಮನಿಸಲಿಲ್ಲ, ಗಿರಿ ಅಂಕಲು ಗಮನಿಸಿಲ್ಲ. ನನ್ನ ಜೊತೆ ಬರ್ತಾ ಇರೋದು ಬೇರೆ ವ್ಯಕ್ತಿ. ಹೀಗೆ ಮಾಡಿದೆ ಅಂತ ಬೇಜಾರು ಮಾಡ್ಕೋಬೇಡ. ವಾಪಸ್ ಬಂದಮೇಲೆ ನಿನಗೆ ಒಂಚೂರು ಬಿಡದೆ ಎಲ್ಲ ಹೇಳ್ತೀನಿ. ಅಲ್ಲಿ ತನಕ ಪ್ಲೀಸ್ ಸುಮ್ಮನಿರು. ಕಾಂಪೌಂಡ್ ದಾಟಿದ ಮರುಕ್ಷಣ ಶ್ರಾವಣಿ ಆಡಿದ ಮಾತುಗಳು ವಳ್ಳಿಯನ್ನ ಮಂಕಾಗಿಸಿದವು. ಅದೆಲ್ಲ ರಿಸ್ಕುಗಳ ನಡುವೆಯೂ ಒಳಮನಸ್ಸು ವಿಮಾನ ಪ್ರಯಾಣಕ್ಕೆ ಅಣಿಯಾಗಿತ್ತು. ಈಗ ಶ್ರಾವಣಿ ರದ್ದು ಮಾಡುತ್ತಿದ್ದಾಳೆ. ವಾಪಸ್ ಬರೋ ತನಕ ನಿಗೂಢದ ಗಂಟು ಬಿಚ್ಚುವುದಿಲ್ಲವೆನ್ನುತ್ತಿದ್ದಾಳೆ. ಏನೋ ಹುಚ್ಚು ಸಾಹಸ ಮಾಡಿ ಅಪಾಯಕ್ಕೆ ಸಿಕ್ಕಿಬೀಳ್ತಾ ಇದ್ದಾಳ. ವಳ್ಳಿಯ ಮನಸ್ಸು ದುಗುಡಕ್ಕೆ ಬಿದ್ದಿತ್ತು.
ನಾನು ಅಲ್ಲಿಂದ ವಾಪಸ್ ಬಂದು ನಾನಾಗೆ ಎಲ್ಲವನ್ನೂ ಹೇಳೋ ತನಕ ಈ ಬಗ್ಗೆ ಎಲ್ಲೂ ಮಾತಾಡಲ್ಲ ಅಂತ ನಮ್ಮ ಗೆಳೆತನದ ಮೇಲೆ ಆಣೆ ಮಾಡಿ ಹೇಳು. ವಳ್ಳಿಯ ಮನೆಯ ಮುಂದೆ ಕೈನೆಟಿಕ್ ನಿಲ್ಲಿಸಿದ ಶ್ರಾವಣಿ ಗೆಳತಿಯ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ದಳು. ನಿಂಗೇನು ತೊಂದರೆ ಆಗಲ್ಲ ತಾನೇ? ಕೇಳಿದ ವಳ್ಳಿಯ ದನಿಯಲ್ಲಿ ಆತಂಕದ ಕಂಪನವಿತ್ತು. I love you for your concern ಅಂದವಳೆ ಅದು ಬೀದಿ ಎಂಬುದನ್ನು ಮರೆತು ಗೆಳತಿಯ ಕೆನ್ನೆಗೆ ಮುತ್ತು ಕೊಟ್ಟವಳೆ ಕೈನೆಟಿಕ್ನ ಕಿವಿ ಹಿಂಡಿದಳು ಶ್ರಾವಣಿ. ಸನ್ನಿವೇಶ ಬದಲಾಗ್ತಾ ಇದೆ. ಅರೆರೆ, ಎಂಥ ಕೆಲಸ ಆಗೋಯ್ತು! ನೀವು ಬರ್ತಾ ಇರೋದು ಶಿಶಿರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಈಗ ತಾನೇ ಮೈನಿಂಗ್ ಏರಿಯಾ ಕಡೆಗೆ ಹೋಗಿದ್ದಾನೆ, ಬರೋದು ತಡವಾಗಬಹುದು. ಪಾಪ, ಬೆಳಗ್ಗೆಯಿಂದ ವಿಮಾನದಲ್ಲಿ ಕೂತು ಹೈರಾಣಾಗಿ ಬಂದಿರ್ತೀರಿ. ಒಂದು ಕೆಲಸ ಮಾಡಿ, ನಮ್ಮ ಗೆಸ್ಟ್ ಹೌಸ್ನಲ್ಲಿ ಇವತ್ತಿನ ಮಟ್ಟಿಗೆ ಉಳ್ಕೊಂಬಿಡಿ. ಅಲ್ಲೇ ಊಟದ ವ್ಯವಸ್ಥೆ ಮಾಡ್ತೀನಿ. ಶಿಶಿರ್ ವಾಪಸ್ ಬರೋದು ಕೊಂಚ ತಡವಾದರೂ ನಿಮಗೆ ಅಲ್ಲಿ ತೊಂದರೆ ಆಗೋದಿಲ್ಲ. ಆಗಬಹುದಾ ಮಾತಾಜಿ? ಪರ್ಸನಲ್ ಮ್ಯಾನೇಜರ್ ಅತ್ಯಂತ ವಿನಯ ತುಂಬಿದ ದನಿಯಲ್ಲಿ ಮಾತನಾಡ್ತಾ ಇದ್ದ. ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ತನ್ನನ್ನ ಗಂಡಸೊಬ್ಬ ಮಾತಾಜಿ ಅನ್ನುತ್ತಿದ್ದಾನೆ. ಅವನು ತನ್ನ ಮಗನಲ್ಲ ಎಂಬುದು ಆ ಕ್ಷಣಕ್ಕೆ ಪ್ರಶಾಂತಿನಿಯ ಗಮನಕ್ಕೆ ಬಂದಿತ್ತು. ಆದರೆ ಶ್ರಾವಣಿ ಮತ್ತೊಂದು ಅಂಶದ ಕಡೆಗೆ ಕಿವಿ ತೆರೆದಿದ್ದಳು. ಗೆಸ್ಟ್ ಹೌಸ್ ಯಾಕೆ? ಶಿಶಿರ್ ಚಂದ್ರ ಸಾಹೇಬರ ಮನೆ ಬೀಗದ ಕೈ ಗೋಮತಿ ಹತ್ರ ಇರುತ್ತೆ. ಅವರಿದ್ದಾಗ್ಲೂ ಇಲ್ಲದೇ ಇದ್ದಾಗ್ಲೂ ಆ ಹುಡುಗಿ ಗೋಮತಿ ಅಲ್ಲೇ ಇರ್ತಾಳೆ, ಶಿಶಿರ್ ಬಾಬು ಕ್ವಾರ್ಟರ್ಸ್ನಲ್ಲಿ. ನಂಗೊತ್ತು ಅಂದ್ಬಿಟ್ಟಿದ್ದ ಪರ್ಸನಲ್ ಆಫೀಸಿನ ಜವಾನ. ಗೋಮತಿ ಗೋಮತಿ ಎಂಬ ಹೆಸರೇ ಶ್ರಾವಣಿಯ ಗಮನ ಸೆಳೆದಿತ್ತು. ಇಲ್ಲಾಗಲೇ ಶಿಶಿರೊಬ್ಬ ಗೆಳತಿಯನ್ನ ಸಂಪಾದನೆ ಮಾಡಿಬಿಟ್ಟಿದ್ದಾನ. ಅದರಲ್ಲೇನೂ ಆಶ್ಚರ್ಯವಿಲ್ಲ. ಆಶ್ಚರ್ಯವಿರೋದು ತನ್ನಲ್ಲಿ ಇದ್ದಕ್ಕಿದ್ದಂತೆ ಆರಂಭಗೊಂಡ ತುಮುಲದಲ್ಲಿ. ಶಿಶಿರನ ಬಗ್ಗೆ ಪರ್ಸನಲ್ ಮ್ಯಾನೇಜರ್ ಮಾತಾಡುತ್ತಿರುವ ರೀತಿ ನೋಡಿದ್ರೆ ಗೊತ್ತಾಗುತ್ತೆ, ಅವನು ಇಲ್ಲಿ ಸಾಮಾನ್ಯ ಗಣಿ ಕಾರ್ಮಿಕನಾಗಿ ಉಳಿದಿಲ್ಲ. ಪರ್ಸನಲ್ ಆಫೀಸಿನ ಜವಾನ ಅವನನ್ನ ಶಿಶಿರ್ ಚಂದ್ರ ಸಾಹಿಬ್ ಅಂತ ಇದ್ದಾನೆ. ಬಂದ ಕೆಲವೇ ದಿನಗಳಲ್ಲಿ ಇಷ್ಟೊಂದು ಗೌರವ ಗಳಿಸಿಕೊಂಡ ಶಿಶಿರ್ ಒಬ್ಬ ಗೆಳತಿಯನ್ನು ಗಳಿಸಿಕೊಂಡದಿದ್ದರೆ ಏನಾಶ್ಚರ್ಯ? ಗೋಮತಿ ಅನ್ನೋ ಹೆಸರು ಚೆನ್ನಾಗಿದೆ, ಅವಳು ಚೆನ್ನಾಗಿದ್ದಾಳ, ಸದಾ ಕ್ವಾರ್ಟರ್ಸ್ನಲ್ಲೇ ಇರ್ತಾಳಂತೆ. ಇದ್ದಕ್ಕಿದ್ದಂತೆ ತನ್ನಲ್ಲಿ ಉದ್ಭವವಾದ ಈರ್ಷ್ಯೆಗೆ ಏನಾದರೂ ಅರ್ಥವಿದೆಯಾ? ಬೆಂಗಳೂರಿನಿಂದ ಹೊರಟಾಗಲೂ ತನಗೆ ತಾನು ಕೇಳ್ಕೊಂಡಿದ್ದೋ ನೆನಪಿದೆ. ಇಲ್ಲ, ನಾನು ಶಿಶಿರ್ನನ್ನ ಪ್ರೀತಿಸ್ತಾ ಇಲ್ಲ. ಹಾಗಾದರೆ ಗೋಮತಿಯ ಕುರಿತು ಇಂತಹ ಸಿಡಿಮಿಡಿ ಏಕೆ?
ಊಟ ಬೇಕಾದರೆ ಗೆಸ್ಟ್ ಹೌಸ್ನಿಂದ ಕಳಿಸ್ಬಿಡೋಣ, ಉಳಿದದ್ದೆಲ್ಲ ಕ್ವಾರ್ಟರ್ಸ್ನಲ್ಲೇ ಇದೆ, ತೋರಿಸ್ಕೊಡೋಕೆ ಗೋಮತಿ ಇರ್ತಾಳೆ, ಹೊರಡೋ ಮುನ್ನ ಮಾತು ಸೇರಿಸಿದ ಜವಾನ. ಶ್ರಾವಣಿ ಬಂದಿದ್ದ ಟ್ಯಾಕ್ಸಿಯೇ ಅವರನ್ನ ಶಿಶಿರನ ಕ್ವಾರ್ಟರ್ಸಿನ ತನಕ ಕರೆದೊಯ್ದಿತ್ತು. ಮನೆಯ ಮುಂದಿನ ಪುಟ್ಟ ಕೈತೋಟ ನೋಡಿದ ಪ್ರಶಾಂತಿನಿಯ ಕಣ್ಣಲ್ಲಿ ಮೆಚ್ಚುಗೆಯ ಉದ್ಗಾರ. ಕ್ವಾರ್ಟರ್ಸಿನ ಗೋಡೆಗಳಿಗೆ ಗೋಪಿ ಚಂದನದ ಬಣ್ಣ, ಹೊದಿಸಿರುವುದು ಕಡುಗೆಂಪು ಹೆಂಚು. ಬಾಗಿಲ ಮೇಲೆ ಪುಟ್ಟ ಹಿತ್ತಾಳೆ ಅಕ್ಷರಗಳಲ್ಲಿ ಶಿಶಿರ್ ಚಂದ್ರ ಎಂಬ ಬೋರ್ಡು. ಟ್ಯಾಕ್ಸಿಯವನು ಲಗೇಜ್ ಇಳಿಸಿಕೊಡ್ತಾ ಇದ್ರೆ ಪ್ರಶಾಂತಿನಿ ತನ್ನ ಮಗನ ಪುಟ್ಟ ಸಾಮ್ರಾಜ್ಯ ಕಂಡು ನಲಿಯುತ್ತಿದ್ದಳು. ಗೋಮತಿ, ದರ್ವಾಜಾ ಕೋಲ್ ಅನ್ನುತ್ತಾ ಬಾಗಿಲು ಬಡಿದಿದ್ದ ಪರ್ಸನಲ್ ಆಫೀಸಿನ ಜವಾನ. ಆಯಿ ಎಂಬ ದನಿಯೊಂದು ವೀಣೆಯ ಕೊನೆಯ ತಂತಿಯಿಂದ ಉದ್ಭವವಾಗಿ ಬಂದಂತೆ ಕೇಳಿಸಿತು. ಶ್ರಾವಣಿಯ ಕಣ್ಣು ಶಿಶಿರನ ಮನೆಯ ಬಾಗಿಲ ಮೇಲೆ ನೆಟ್ಟು ಹೋಗಿದ್ದವು. ಗೋಮತಿ ನನಗಿಂತ ಚೆನ್ನಾಗಿದ್ದಾಳ? ಅರೇ ಶ್ಯಾವಣಿ ಎಂಬ ಉದ್ಗಾರ ಕದಾ ಬಿಚ್ಚಿದ ಗೋಮತಿಯ ಬಾಯಿಂದ ಹೊರಟಿದ್ದನ್ನ ಕೇಳಿದವಳಿಗೆ ಹೇಗೆ ರಿಯಾಕ್ಟ್ ಮಾಡಬೇಕೋ ಗೊತ್ತಾಗದಾಯಿತು. ಬಾಗಿಲಲ್ಲಿ ನಿಂತ ಗೋಮತಿ ತನ್ನನ್ನು ನೋಡಿದ ತಕ್ಷಣ ಗುರುತು ಹಿಡಿದಿದ್ದಳು. ಅವಳಿಗೆ ಶ್ರಾವಣಿ ಅನ್ನಲು ಬಾರದು, ಶ್ಯಾವಣಿ ಅಂದಿದ್ದಳು. ಕಪ್ಪಗೆ ತೆಳ್ಳಗೆ ಕುಳ್ಳಗಿನ ಹುಡುಗಿಗೆ ಹೊಳಪು ಕಣ್ಣುಗಳಿವೆ. ಎಲ್ಲ ತಿರುವಿ ಹಾಕಿ ಎತ್ತ ಕಡೆಯಿಂದ ಎಣಿಸಿದರೂ ಗೋಮತಿಗೆ 10 ವರ್ಷಕ್ಕಿಂತ ಹೆಚ್ಚಲ್ಲ ವಯಸ್ಸು. ಶ್ರಾವಣಿಯ ತುಟಿಗಳಲ್ಲಿ ಒಂದು ನಗೆ ಮಿಂಚಿನಂತೆ ಹರಿದು ಹೋಯಿತು. ಅವಳು ತನ್ನನ್ನು ನೋಡಿದ ತಕ್ಷಣ ಗುರುತು ಹಿಡಿದಿದ್ದಕ್ಕೆ ಕಾರಣ ಸಿಕ್ಕಿದ್ದು ಶಿಶಿರನ ಒಳಮನೆಗೆ ಕಾಲಿಟ್ಟಾಗ. ಎಷ್ಟು ಪ್ರಿಂಟ್ಸ್ ಹಾಕ್ಸಿದ್ದಾನೆ ಶಿಶಿರ್? ಗೋಡೆಯ ಮೇಲಿದ್ದ ತನ್ನ ಅದೇ ಭಂಗಿಯ ಫೋಟೋ ನೋಡಿದವಳೇ ಕೇಳಿಕೊಂಡಳು. ತುಂಬ ಆಶ್ಚರ್ಯವೇನಾಗಲಿಲ್ಲ. ಅವನು ತನ್ನನ್ನು ಪ್ರೀತಿಸುತ್ತಾನೆ. ತನಗೆ ಅವನ ಮೇಲಿರುವುದು ಕುತೂಹಲ ಬೆರೆತ ಕರುಣೆ. ಹುಡುಗಿಯ ಕುತೂಹಲಗಳು ಆಸಕ್ತಿಯಾಗಿಯೂ ಅವಳ ಕರುಣೆ ಪ್ರೀತಿಯಾಗಿಯೂ ಮಾರ್ಪಾಡಾಗೋದಕ್ಕೆ ತುಂಬ ಹೊತ್ತು ಬೇಕಾಗೋದಿಲ್ಲ. ಆದರೆ ತನ್ನ ವಿಷಯದಲ್ಲಿ ಹಾಗಾಗದು. ತಾನು ಎಲ್ಲ ಹುಡುಗಿಯರಂತೆ ಅಲ್ಲ. ಪ್ರಶಾಂತಿನಿ ಮಾತ್ರ ಮನೆಯ ವರಾಂಡದ ಕುರ್ಚಿಯೊಂದರಲ್ಲಿ ಕುಸಿದಂತೆ ಕುಳಿತು ಬಿಟ್ಟಿದ್ದಳು. ಬಂದದ್ದು ವಿಮಾನದಲ್ಲೇ ಆದರೂ ಆಕೆಗೆ ದಣಿವಾಗಿತ್ತು. ಪ್ರಯಾಣಕ್ಕಿಂತ ಹೆಚ್ಚಾಗಿ ಏರ್ಪೋರ್ಟ್ಗಳು ದಣಿಸುತ್ತವೆ. ವಿಮಾನಕ್ಕಾಗಿ ಕಾಯುತ್ತಾ ನಿಲ್ಲುವುದು ಸಹನೆಯನ್ನ ಕೊಲ್ಲುತ್ತದೆ. ಬೆಂಗಳೂರಿನಿಂದ ಹೊರಟವರು ಮದರಾಸಿನಲ್ಲಿ ವಿಮಾನ ಬದಲಾಯಿಸಿದ್ದರು. ಮದರಾಸಿನಿಂದ ವಿಶಾಖಪಟ್ಟಣಕ್ಕೆ, ವಿಶಾಖಪಟ್ಟಣದಿಂದ ಭುವನೇಶ್ವರಕ್ಕೆ, ಭುವನೇಶ್ವರದಿಂದ ಸಂಬಲ್ಪುರಕ್ಕೆ. ಒಂದು ತುತ್ತು ಅನ್ನ ದುಡಿದುಕೊಳ್ಳಲಿಕ್ಕಾಗಿ ಶಿಶಿರ್ ಇಷ್ಟು ದೂರಕ್ಕೆ ಬರಬೇಕಾಗಿತ್ತಾ?
ಯೋಚಿಸುತ್ತಿದ್ದಳು ಪ್ರಶಾಂತಿನಿ. ಪ್ರಶ್ನೆ ಕೇವಲ ಒಂದು ತುತ್ತು ಅನ್ನದ್ದಲ್ಲ ಎಂಬುದು ಅವಳಿಗೂ ಗೊತ್ತಿತ್ತು. 2 ಕ್ವಾರ್ಟರ್ ವಿಸ್ಕಿ, ಹೊಟ್ಟೆ ತುಂಬ ಊಟ ಮತ್ತು ಬದಲಾಯಿಸಲು ದಿನಕ್ಕೆ 4 ಸೀರೆ. ಇಷ್ಟಕ್ಕೋಸ್ಕರ ತಾನು ತುಂಬ ಕಷ್ಟಗಳನ್ನೇನು ಪಡಬೇಕಾಗಿರಲಿಲ್ಲ. ಇಬ್ಬರು ಗಂಡಸರನ್ನ ಸಹಿಸಿಕೊಂಡ್ರೆ ಸಾಕಿತ್ತು. ಆದರೆ 2 ಹೊತ್ತಿನ ಊಟ, ಇಡೀ ದಿನದ ನೆಮ್ಮದಿ ಮತ್ತು ಒಂದು ಗೌರವಪೂರ್ವಕ ರಾತ್ರಿ ಗಳಿಸಿಕೊಳ್ಳಲು ಗಂಟೆಗಟ್ಟಲೆ ದುಡಿಯಬೇಕಾಯಿತು. ಎರಡನೆಯದೇ ಹೆಚ್ಚು ಸರಿ ಅಂತ ತೀರ್ಮಾನಿಸಲು ಕಾರಣಳಾದವಳು ಶ್ರಾವಣಿ. ಈಗ ಇಲ್ಲಿಗೆ ಕರೆತಂದಿದ್ದಾಳೆ. ಒಬ್ಬಳೇ ಬಂದಿದ್ದರೆ ಶಿಶಿರ್ನೊಂದಿಗೆ ಮುಖ ಕೊಟ್ಟು ಮಾತಿಗೆ ಇಳಿಯುವುದು ತನಗೆ ಸಾಧ್ಯವಾಗ್ತಾ ಇತ್ತಾ? ಗೊತ್ತಿಲ್ಲ. ಶಿಶಿರ ತನ್ನನ್ನು ದ್ವೇಷಿಸುತ್ತಾನೆ. ಏಕೆಂಬುದು ಅವನಿಗಿಂತ ಹೆಚ್ಚಾಗಿ ತನಗೇ ಗೊತ್ತು. ಈಗ ತಾನೂ ಹಾಗಿಲ್ಲ. ಆದರೆ ಅದನ್ನ ಶಿಶಿರನಿಗೆ ಹೇಳೋದು ಹೇಗೆ ಗೊತ್ತಿಲ್ಲ. ಮಾಮ್, ಹೆಂಗಸರು ಕೂಡ ಮನೇನ ಇಷ್ಟು ಚೆನ್ನಾಗಿ ಇಟ್ಕೊಂಡಿರಲ್ಲ. ಗಿರಿ ಅಂಕಲ್ನ ಬಿಟ್ರೆ ಮನೇನ ಇಷ್ಟು ಚೆನ್ನಾಗಿ ಇಟ್ಕೊಂಡಿರೋ ಇನ್ನೊಬ್ಬ ಗಂಡಸನ್ನ ನಾನು ನೋಡೇ ಇಲ್ಲ. ಮನೆ ಒಳಗಡೆ ಹೇಗಿದೆಯೋ ನೋಡಿರಂತೆ ಬನ್ನಿ. ಶ್ರಾವಣಿ ಕಿರುಚುತ್ತಿದ್ದಳು. ದನಿಯಲ್ಲಿ ಮೆಚ್ಚುಗೆ ಉಬುಕುತ್ತಿತ್ತು. ಶಿಶಿರ್ ನಿಜಕ್ಕೂ ಮನೆಯನ್ನ ಚೆಂದಗೆ ಇಟ್ಟುಕೊಂಡಿದ್ದ. ಅಲ್ಲಿ ಶ್ರೀಮಂತಿಕೆ ಇರಲಿಲ್ಲ, ಓರಣವಿತ್ತು. ಪ್ರತಿಯೊಂದನ್ನೂ ತಾನೇ ಶ್ರದ್ಧೆಯಿಂದ ತಂದುಕೊಂಡಿದ್ದ. ತಂದುಕೊಂಡದ್ದನ್ನ ಅಷ್ಟೇ ಶ್ರದ್ಧೆಯಿಂದ ಜೋಡಿಸಿಕೊಂಡಿದ್ದ. ಅಗ್ಗಿಷ್ಟಿಕೆಯ ಮುಂದೆ ಪುಟ್ಟ ಸ್ಟೂಲಿತ್ತು. ಮಂಚದ ಎದುರಿನ ಗೋಡೆಯ ಮೇಲೆ ಶ್ರಾವಣಿಯ ಫೋಟೋ ಇತ್ತು. ಅದರ ಸುತ್ತ ತೆಳುವಾದ ಬಿದಿರಿನ ಫ್ರೇಮು. ಫೋಟೋದ ಮುಖಕ್ಕೆ ತಿಳಿಯಾದ ಬೆಳಕು ಚೆಲ್ಲುವ ಪುಟ್ಟ ದೀಪ. ಎದ್ದ ಕೂಡಲೇ ಶಿಶಿರ್ ತನ್ನನ್ನೇ ನೋಡ್ತಾನೆ. ಮಲಗುವಾಗಲೂ ಅಷ್ಟೊಂದು ಪ್ರೀತಿಸ್ತಾನ. ತನ್ನನ್ನಷ್ಟೇ ಅಲ್ಲ, ಸುತ್ತಲ ಜಗತ್ತಿನ ಪ್ರತಿಯೊಂದನ್ನು ಶಿಶಿರ್ ಅಷ್ಟೇ ಶ್ರದ್ಧೆಯಿಂದ ಪ್ರೀತಿಸುತ್ತಾನೆ ಎಂಬುದಕ್ಕೆ ಆ ಮನೆಯ ಪ್ರತಿ ಮೂಲೆಯೂ ಸಾಕ್ಷಿಯಾಗುತ್ತಿತ್ತು. ಗೋಮತಿಯನ್ನ ಒಂದರ್ಥದಲ್ಲಿ ಅವನು ಸಾಕಿಕೊಂಡಿದ್ದ. ಅಸ್ಸಾಮದವಳಂತೆ. ಅಪ್ಪ ಚಹಾ ತೋಟದಲ್ಲಿ ಕೂಲಿಗಿದ್ದಾನೆ, ಅಮ್ಮ ಕಲ್ಕತ್ತಾದಲ್ಲಿ ವೇಶ್ಯೆ. ಅವಳಿಗೆ ಶಿಶಿರ್ ಇಂಗ್ಲಿಷ್ ಅಕ್ಷರ ಕಲಿಸಿದ್ದಾನೆ, ಸ್ವೆಟರ್ ಕೊಡಿಸಿದ್ದಾನೆ, ನಿತ್ಯ ಸ್ನಾನ ಮಾಡೋದು ರೂಢಿ ಮಾಡಿಸಿದ್ದಾನೆ. ಮುಂದೆ ಬೆಳೆದು ನಿಂತು ಹೆಂಗಸು ಅನ್ನಿಸಿಕೊಂಡ ಮೇಲೆ ಗೋಮತಿ ಅದೇನಾಗುತ್ತಾಳೋ? ವೇಶ್ಯೆಯಂತೂ ಖಂಡಿತ ಆಗುವುದಿಲ್ಲ. ಅವಳೇ ಶ್ರಾವಣಿಯನ್ನ ಕೈ ಹಿಡಿದು ಕರೆದೊಯ್ದು ತನ್ನ ಅಸ್ಸಾಮಿ ಭಾಷೆ ಬೆರೆತ ಹಿಂದಿಯಲ್ಲಿ ಮನೆಯನ್ನೆಲ್ಲ ತೋರಿಸ್ತಿದ್ದಳು. ತನಗೆ ಶಿಶಿರ್ ಕೊಡಿಸಿದ ಸ್ಲೇಟು, ಪುಸ್ತಕ ತೋರಿಸಿದಳು. ತಾನು ಮಲಗುವ ಜಾಗ ತೋರಿಸಿದಳು. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಹೊಳಪು ಕಂಗಳ ಉದ್ದಗಲಕ್ಕೂ ಆ ಹುಡುಗಿ ಶಿಶಿರನ ಕಡೆಗಿರುವ ತನ್ನ ಕೃತಜ್ಞತೆ ತೋರ್ಪಡಿಸಿದಳು. ರಾತ್ರಿ ಹೊತ್ತಿಗೆ ಗೆಸ್ಟ್ ಹೌಸ್ನಿಂದ ಬಂದ ಊಟವನ್ನ ಮೂರೂ ಜನ ಅಗ್ಗಿಷ್ಟಿಕೆಯ ಮುಂದೆ ಕುಳಿತು ಉಂಡರು. ಶಿಶಿರ್ ತನ್ನ ಪತ್ರದಲ್ಲಿ ಅಗ್ಗಿಷ್ಟಿಕೆಯ ಬಗ್ಗೆ ಬರೆದಿದ್ದ. ಇಡೀ ಮನೆಯಲ್ಲಿ ಶ್ರಾವಣಿಗೆ ಅತಿ ಹೆಚ್ಚು ಇಷ್ಟವಾದ ಎರಡು ಸಂಗತಿಗಳೆಂದರೆ ಅಗ್ಗಿಷ್ಟಿಕೆ ಮತ್ತು ತನ್ನ ಫೋಟೋದ ಮೇಲೆ ಬೀಳುವ ಆ ಮೃದುವಾದ ಬೆಳಕು. ಅವಳಿಗೆ ಪದೇ ಪದೇ ಶಿಶಿರನ ಮೃದುವಾದ ಕಣ್ಣು ನೆನಪಾದವು. ರಾತ್ರಿ ಅವನದೇ ಕೋಣೆಯಲ್ಲಿ, ಅವನದೇ ಮಂಚದ ಮೇಲೆ, ಅವನದೇ ಚಾದರ ಹೊದ್ದು ಮಲಗಿದವಳಿಗೆ, ಇಷ್ಟು ದಿನ ನಿನ್ನನ್ನು ಎಷ್ಟು ಮಿಸ್ ಮಾಡ್ಕೊಂಡಿದ್ದೆ ಗೊತ್ತಾ ಶಿಶಿರ್?
ಅಂತ ಆ ತಕ್ಷಣ ಹೇಳಿಕೊಳ್ಳಬೇಕೆನಿಸಿತ್ತು. ಆ ತಕ್ಷಣಕ್ಕೆ ಶಿಶಿರ್ ತನ್ನ ಮನೆಗೆ ಬರ್ತಾ ಇದ್ನ?